ಸರ್, ಈ ಕಾರ್ಯಕ್ರಮದ ಭಾಗವಾಗಿ ಹದಿನೇಳನೇ ತಾರೀಕು ಯಾವೆಲ್ಲ ಸ್ಪರ್ಧೆಗಳು ನಡೀಲಿಕ್ಕಿದೆ? ಅಂದ್ರೆ ಈ ಬಾರಿ ಹೊಸದಾಗಿ ಏನಾದ್ರೂ ಹೊಸ ಸ್ಪರ್ಧೆಗಳನ್ನ ನೀವು ಆಯೋಜಿಸಿದ್ದೀರಾ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ ಕೊಡ್ಬೋದು?
ಈ ಸಲ ಹೊಸದಾಗಿ ಆಯೋಜಿಸಿರುವಂತಹದ್ದು ವಿಶೇಷವಾಗಿ ಮಹಿಳೆಯರಿಗೆ ಬೈಕ್ ರೇಸ್, ಅದೊಂದು ನಾವು ವಿಶೇಷವಾಗಿ ಈ ಸಲ ಬೇಕಂತೇಳಿ ಆಯೋಜಿಸಿದ್ದೇವೆ.
ಹಾ.
ಹಾಗೆ ಉಳಿದಂತೆ ಶ್ರೀಕೃಷ್ಣ ವೇಷ ಸ್ಪರ್ಧೆ, ಗೋವಿಂದ ಸ್ಪರ್ಧೆ, ಆನಂತರ ಹಗ್ಗ ಜಗ್ಗಾಟ, ಥ್ರೋಬಾಲ್ ಮಹಿಳೆಯರಿಗೆ, ಇದೆಲ್ಲ ಯಥಾ ಪ್ರಕಾರ ನಡೀತಿದೆ. ಹಾಗೂ ಈ ಸಲ ವಿಶೇಷವಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದ ಸಂಸದರಾಗಿರುವಂಥ ಬ್ರಿಜೇಶ್ ಚೌಟ ಅವರು ಭಾಗವಹಿಸಲಿದ್ದಾರೆ. ಹಾಗೂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಹರೀಶ್ ಪೂಂಜರು ಭಾಗವಹಿಸಿ ಈ ಇಲ್ಲಿಗೆ ಸಂಬಂಧಪಟ್ಟ ಇಲ್ಲಿಗೆ ಹತ್ತಿರಕ್ಕೆ ಸಂಬಂಧಪಟ್ಟಂತ ಒಂದು ಐದು ಮಂದಿ ನಿವೃತ್ತ ಅಧ್ಯಾಪಕರಿಗೆ, ವಿಶೇಷವಾಗಿ ಸೇವೆ ಸಲ್ಲಿಸಿದ ನಿವೃತ್ತ ಐದು ಮಂದಿ ಅಧ್ಯಾಪಕರಿಗೆ ನಾವು ಗುರುವಂದನೆಯನ್ನು ಸಲ್ಲಿಸಲಿಕ್ಕಿದ್ದೇವೆ. ಇದು ಈ ವೇದಿಕೆಗೆ ನಾವು ಅದಕ್ಕೋಸ್ಕರನೇ ನಮ್ಮ ದೇಶವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವಾಗ ತಗೊಂಡಂತಹ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟು ಆ ಆಪರೇಷನ್ ಸಿಂಧೂರ ವೇದಿಕೆಯಲ್ಲೇ ಆ ಐದು ಮಂದಿ ಗುರುವಾರ್ಯರಿಗೆ ಗೌರವವನ್ನು ನಮ್ಮ ಸಂಸದರಾದ ಮತ್ತು ಶಾಸಕರ ಮುಖಾಂತರ ನಾವು ಮಾಡಲಿಕ್ಕಿದ್ದಂತ ಹೇಳಲಿಕ್ಕೆ ನಾವು ವಿಶೇಷವಾಗಿ ಸಂತೋಷ ಪಡ್ತೇವೆ. ಈ ಸಲ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಬೀಟ್ ರಾಕರ್ಸ್ ಬೆಳ್ತಂಗಡಿ ಜಿತೇಶ್ ಇವರ ತಂಡದಿಂದ ಡ್ಯಾನ್ಸ್ ಕಾರ್ಯಕ್ರಮ ಇದೆ, ನೃತ್ಯ ವೈಭವ, ಆ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಅದೇ ರೀತಿ ಬೆಳಿಗ್ಗೆ ಕೃಷ್ಣ ವೇಷ ಸ್ಪರ್ಧೆಯಾಗಿ ಕಡಿಮೆ ಪಕ್ಷ ನಮಗೆ ಕಳೆದ ಸರಿ ಕಳೆದ ಬಾರಿ ನಮಗೆ ನೂರ ಇಪ್ಪತ್ತಕ್ಕಿಂತಲೂ ಅಧಿಕ ಸ್ಪರ್ಧಾ ಸ್ಪರ್ಧಾಳಿಗಳು ಬಂದಿದ್ರು. ಈ ಸಲ ಅದಕ್ಕಿಂತಲೂ ಜಾಸ್ತಿ ಸ್ಪರ್ಧಿಗಳು ಬರುವಂತಹ ತುಂಬಾ ಲಕ್ಷಣಗಳು ಈಗಾಗಲೇ ಕಾಣ್ತಾ ಇದೆ. ತುಂಬಾ ಮಂದಿ ಫೋನ್ ಮಾಡಿ ಅದರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಹಾಗೂ ಬೈಕ್ ರೇಸ್ ನಮ್ದು ನೂತನ್ ಕ್ಲೋತ್ ಈ ಅವರ ನೂತನ್ ಗ್ರೌಂಡಲ್ಲಿ ನಡೀಲಿದೆ. ಅದಕ್ಕೂ ಕಳೆದ ಸಲ ಒಂದು ಅರವತ್ತು ಬೈಕನ್ನು ಬಂದಿತ್ತು. ಈ ಸಲವು ಮಹಿಳೆಯರದ್ದು ಒಂದು ಹದಿನೈದು ಬೈಕನ್ನು ನಿನ್ನೆ ಎಂಟ್ರಿ ಕೊಟ್ಟಿದ್ದಾರೆ. ಪುರುಷರದ್ದು ಒಂದು ಅರವತ್ತಕ್ಕಿಂತ ಮೇಲ್ಪಟ್ಟು ಬೈಕ್ಗಳು ಖಂಡಿತವಾಗಿ ಬರ್ತದೆ. ಆಗ ಅದರಲ್ಲಿ ನಾವು ಸೂಪರ್ ರೈಡರ್ ಅಂತ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿದ್ದೇವೆ. ಲಾಸ್ಟಿಗೆ ವಿನ್ನರ್ಸ್ಗೆ ಸೂಪರ್ ರೈಡರ್ ನಾಲ್ಕು ಬೈಕ್ಗಳನ್ನು ಒಟ್ಟಿಗೆ ಬಿಟ್ಟು ಅದನ್ನು ನಾವು ಮಾಡಲಿಕ್ಕಿದೆ. ಹಾಗೆ ಹಗ್ಗ ಜಗ್ಗಾಟ ಹಗ್ಗ ಜಗ್ಗಾಟ ಕೊರೆಯ ಕಂಪೌಂಡ್ ಈ ಜಾಗದಲ್ಲಿ ನಡೀಲಿಕ್ಕಿದೆ. ಸಂಜೆಗೆ ಶ್ರೀಕೃಷ್ಣನ ವಿಶೇಷವಾಗಿ ಶ್ರೀಕೃಷ್ಣನ ವೈಭವದ ಮೆರವಣಿಗೆ ಸಿ ಎ ಬ್ಯಾಂಕ್ ಮಡಂತ್ಯಾರು ಇಲ್ಲಿಂದ ಆರಂಭವಾಗಿ ಗಣಪತಿ ಮಂಟಪ ತನಕ ಬರಲಿಕ್ಕಿದೆ. ಇದರಲ್ಲಿ ನಮ್ಮ ಆರಿಕೋಡಿ ಚಾಮುಂಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂತಹ ಹರೀಶ್ ಆರಿಕೋಡಿ ಅವರು ಈ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿ, ಪ್ರಖ್ಯಾತ ಚಲನಚಿತ್ರ ನಟರಾದಂತಹ ಸನಿಲ್ ಮತ್ತು ಭಗತ್ ಆಳ್ವ ಇವರು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಈ ಮೆರವಣಿಗೆಯಲ್ಲಿ ನಮ್ಮ ತಾಲೂಕಿನ ಆಯ್ದ ಎಂಟು ಭಜನಾ ತಂಡಗಳಿಂದ ಭಜನಾ ಕಾರ್ಯಕ್ರಮವು ನಡೆಯುತ್ತದೆ. ಈ ಭಜನಾ ಕಾರ್ಯಕ್ರಮ ಕುಣಿತ ಭಜನೆ ಕಾರ್ಯಕ್ರಮ ನಡೀತದೆ. ಈ ಕುಣಿತ ಭಜನಾ ಕಾರ್ಯಕ್ರಮವು ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಕಮ್ಮಟ ಭಜನೆಯು ಇಲ್ಲಿ ನಡೀಲಿಕ್ಕಿದೆ. ಇದೆಲ್ಲ ಕಾರ್ಯಕ್ರಮವು ನಡೆದಾದ ನಂತರ ಸಭಾ ಕಾರ್ಯಕ್ರಮ, ಈ ಸಭಾ ಕಾರ್ಯಕ್ರಮ ನಂತರ ನೃತ್ಯ ವೈಭವ ಕಾರ್ಯಕ್ರಮವು ನಡೆಯುತ್ತದೆ.
ಸರ್, ಇನ್ನೊಂದು ಪ್ರಶ್ನೆ, ಇದು ಮೊಸರು ಕುಡಿಕೆ ಉತ್ಸವ ಆಗಿರೋದ್ರಿಂದ ಇಲ್ಲಿ ಈಗ ಎಷ್ಟು ಆ, ಮಡಿಕೆಗಳಿದೆ ಅಂತ ಒಂದು ನ- ಅನುಮಾನ ಇದೆ, ಉತ್ತರ ಕೊಡ್ಬೋದಾ?
ಈಗ ನಿಮ್ಮ ಎದುರುಗಡೆ ಕಾಣ್ತಾ ಇದೆ, ನಾವು ಇದನ್ನು ಮೊಸರು ಕುಡಿಕೆ ಮೆರವಣಿಗೆಯಲ್ಲಿ ಬರ್ತಾ ಇರಬೇಕಾದ್ರೆ ಆ ಇಲ್ಲಿಗೆ ಗೋವಿಂದ ಸ್ಪರ್ಧೆ ಅಂತ ನಾವು ಅದನ್ನು ಆಯೋಜಿಸ್ತೇವೆ. ಆ ಗೋವಿಂದ ಸ್ಪರ್ಧೆ ಹೊಡಿಲಿಕ್ಕೆ ಬರುವಂತಹ ತಂಡಗಳು ತಂಡಗಳಿಗೆ ಅದರಲ್ಲಿ ಅವಕಾಶ, ಯಾರು ಹೊಡಿತಾರೆ ಅಲ್ಲಿಂದ ಹೊಡ್ಕೊಂಡು ಬರಬೇಕು. ಈ ಒಂದೊಂದು ಅಟ್ಟಳಿಗೆಯಲ್ಲಿ ಕಡಿಮೆ ಪಕ್ಷ ಒಂದು ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಮಡಿಕೆಗಳನ್ನು ನಾವು ಕಟ್ತೇವೆ. ಅದರಲ್ಲಿ ಮೊಸರು ಹಾಗೂ ಶ್ರೀಕೃಷ್ಣನಿಗೆ ವಿಶೇಷವಾದಂತಹ ಆ ಇಷ್ಟವಾಗಿರುವಂತಹ ಮೊಸರು, ಆ ನಂತರ ಬಾಳೆಹಣ್ಣು, ಕಡುಬು ಇದನ್ನೆಲ್ಲ ಹಾಕಿಟ್ಟಿರ್ತೇವೆ. ಆ ಮತ್ತೆ ಅದನ್ನು ಕಟ್ಟಿ ಅದನ್ನು ಹೊಡ್ಕೊಂಡು ಬರ್ಬೇಕು ಮೆರವಣಿಗೆಯಲ್ಲಿ. ಒಂದು ಒಂದೊಂದು ಅಟ್ಟಳಿಗೆಯಲ್ಲಿ ಒಂದು ಎಪ್ಪತ್ತರಿಂದ ಎಪ್ಪತ್ತರಿಂದ ಎಪ್ಪತ್ತೈದು ಮಡಿಕೆಯನ್ನು ಕಟ್ ಕಟ್ಟಿರ್ತೇವೆ ನಾವು.
ನೀವೇ ಹೇಳಿ.
ಈ ಕಾರ್ಯಕ್ರಮದಲ್ಲಿ ನಾವು ಅನ್ನ ಸಂತರ್ಪಣೆಯನ್ನು ಕಳೆದ ವರ್ಷದಿಂದ ಆರಂಭ ಮಾಡ್ತಿದ್ದೇವೆ. ಈ ಅನ್ನ ಸಂತರ್ಪಣೆಗೆ ಕಡಿಮೆ ಪಕ್ಷ ಅಂದ್ರೂ ಒಂದು ಒಂದೂವರೆ ಸಾವಿರ ಜನ ನಮ್ಮ ಭಕ್ತರು ಬಂದು ಆ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಈ ಕ್ಷ ಈ ಜಾಗದಲ್ಲಿ, ಅಂದ್ರೆ ಈ ಜಾಗದಲ್ಲಿ ಗಣಪತಿ ಉತ್ಸವವನ್ನು ನಾವು ಸಾರ್ವಜನಿಕ ಗಣೇಶೋತ್ಸವ ಉತ್ಸವವನ್ನು ನಾಲ್ಕು ದಿನದಲ್ಲಿ ಮಾಡ್ತಿದ್ದೇವೆ. ನಾಲ್ಕು ದಿನವೂ ಅನ್ನದಾನ ನಡೀತಿದೆ ಪ್ರತಿ ವರ್ಷವೂ. ಆ ಅನ್ನದಾನ ಸೇವೆಯು ನಮ್ಮ ಮೊಸರು ಕುಡಿಕೆ ಉತ್ಸವದಲ್ಲಿಯೂ ಆಗಬೇಕಂತ ಉದ್ದೇಶ ಇಟ್ಕೊಂಡು ಕಳೆದ ವರ್ಷದಿಂದ ಅನ್ನದಾನ ಸೇವೆಯನ್ನು ನಾವು ಮಧ್ಯಾಹ್ನಕ್ಕೆ ಆರಂಭಿಸಿದ್ದೇವೆ. ಅದರಲ್ಲಿ ಕಡಿಮೆ ಪಕ್ಷ ಒಂದು ಒಂದೂವರೆ ಸಾವಿರ ಜನ ಮಧ್ಯಾಹ್ನಕ್ಕೆ ಅನ್ನದಾನವನ್ನು ಸ್ವೀಕರಿಸುತ್ತಾರೆ ಸ್ವೀಕರಿಸುತ್ತಾರೆ ಪ್ರತಿ ಈ ಕಳೆದ ವರ್ಷ. ಈ ವರ್ಷ ಅದಕ್ಕಿಂತಲೂ ಜಾಸ್ತಿ ಆಗುವಂತ ಜಾಸ್ತಿ ಖಂಡಿತ ಆಗ್ತದೆ. ಆನಂತರ ವಿಶೇಷವಾಗಿ ಮಡಂತ್ಯಾರಿನ ಮೊಸರು ಕುಡಿಕೆ ಬಗ್ಗೆ ನಾನು ಹೇಳುದಿದ್ರೆ, ಮೂವತ್ತ ಆರು ವರ್ಷದ ಹಿಂದೆ ಈ ಮೊಸರು ಕುಡಿಕೆ ಆರಂಭ ಆದ್ದು ಸರ್ವಧರ್ಮೀಯರ ಒಂದು ಒಗ್ಗೂಡುವಿಕೆಯಿಂದ. ಅದರಲ್ಲಿ ಯಾವುದೇ ಜಾತಿ ಮತ ಪಂಥದ ಪಂಥ ಇರಲಿಲ್ಲ. ಎಲ್ಲರೂ ನೂತನ್ ಕ್ಲೋತ್ ಗ್ರೌಂಡಲ್ಲಿ ಗ್ರೌಂಡಲ್ಲಿ ಆರಂಭ ಆದಂಥ ಈ ಮೊಸರು ಕುಡಿಕೆಯಲ್ಲಿ ನೂತನ್ ಕ್ಲೋತ್ನ ವಲೇರಿಯನ್ ರೊಡ್ರಿಗಸ್ ಆಗಿರ್ಬೋದು, ಅಸ್ರಾದು ಟ್ರೇಡರ್ಸಿನ ಮೈಕಲ್ ಅಸ್ರಾದ್ ಆಗಿರ್ಬೋದು, ಪ್ರಕಾಶ್ ಮೆಟಲ್ನ ಎಡ್ವಿನ್ ಡ್ಯಾಸ್ ಆಗಿರ್ಬೋದು, ಆ ನಮ್ಮ ಪ್ರಭಾಕರ್ ಶೆಟ್ಟಿ, ಗಣೇಶ್ ಗಣೇಶ್ ವಿನೋದ್ ಟೈಲರ್, ಮತ್ತೆ ಚೆರಿ ಅಮೋನು, ಇಂಥವರೆಲ್ಲ ಒಂದು ಮಡಂತ್ಯಾರಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಬೇಕು ಅನ್ನೋ ಉದ್ದೇಶದಿಂದ ಆರಂಭ ಮಾಡಿದಂಥ ಒಂದು ಒಳ್ಳ ಸಹಬಾಳ್ವೆಯಿಂದ ಕೂಡಿ ಬದುಕಬೇಕು ಮಡಂತ್ಯಾರು ಅಂತ ಹೇಳುವ ಉದ್ದೇಶದಿಂದ ಆರಂಭ ಮಾಡಿರುವಂತಹ ಈ ಕಾರ್ಯಕ್ರಮವನ್ನು ಅದೇ ಒಂದು ಉದ್ದೇಶದಲ್ಲಿ ನಾವು ಇಂದಿಗೂ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇದರಲ್ಲಿ ನಾವು ಯಾವುದೇ ಒಂದೇ ಧರ್ಮಕ್ಕೆ ಸೀಮಿತವಾಗಿ ಇಂದಿಗೂ ಮಾಡ್ತಾ ಇಲ್ಲ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ಬೋದು, ಉದ್ಘಾಟಕರು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಉದ್ಘಾಟಕರು ನಾವು ಈ ಜೆರಾಲ್ಡ್ ಕೊರೆಯ ಕೊರೆಯ ಒಲೇರಿಯನ್ ರೋಡ್ರಿಗಸ್, ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಜೋಯಲ್ ಮೆಂಡೋನ್ಸಾ ಇವರನ್ನೇ ನಾವು ತಗೊಂಡಿದ್ದೇವೆ. ನಮಗೆ ಎಲ್ಲ ಧರ್ಮೀಯರು, ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಮಡಂತ್ಯಾರಲ್ಲಿ ಮೊಸರು ಕುಡಿಕೆ ಅಂತ ಹೇಳಿದ್ರೆ ಮಡಂತ್ಯಾರಿನ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತೇವೆ. ಇದು ನಮ್ಮ ಮಡಂತ್ಯಾರಿನ ಮೊಸರು ಕುಡಿಕೆಯ ಒಂದು ವಿಶೇಷತೆ. ಅದನ್ನು ಹಿಂದಿನಿಂದ ಇಂದಿನವರೆಗೂ ನಾವು ಖಂಡಿತವಾಗಿಯೂ ಉಳಿಸಿಕೊಂಡಿದೆ, ಮುಂದೆ ಉಳಿಸಿಕೊಳ್ತೇವೆ ಅಂತ ಒಂದು ಖಂಡಿತ ಆಶಾಭಾವನೆ ಇದೆ. ಇದು ನಮ್ಮ ಮಡಂತ್ಯಾರಿನ ಒಂದು ಮೊಸರು ಕುಡಿಕೆ ವಿಶೇಷತೆ.